ಏಕದಿನ ಕ್ರಿಕೆಟ್ನಲ್ಲಿ ರೋಹಿತ್ ಶರ್ಮಾ ಮತ್ತೊಂದು ದಾಖಲೆ. 487 ದಿನಗಳ ಬಳಿಕ ಭರ್ಜರಿ ಶತಕವನ್ನ ಸಿಡಿಸಿದ ಹಿಟ್ ಮ್ಯಾನ್. ಆಂಗ್ಲರ ವಿರುದ್ಧ ಭರ್ಜರಿ ಗೆಲುವನ್ನ ಸಾಧಿಸಿದ ಟೀಂ ಇಂಡಿಯಾ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಕ್ರಿಕೆಟ್ ಅಲ್ಲಿ ಹಿಟ್ ಮ್ಯಾನ್ ಅಬ್ಬರ. ಇಂಗ್ಲೆಂಡ್ ಬೌಲರ್ಗಳನ್ನ ಚಂಡಾಡಿದ ಇಂಡಿಯಾ ಕ್ಯಾಪ್ಟನ್. ಏಕದಿನ cricket ಮ್ಯಾಚ್ನಲ್ಲಿ 32ನೇ ಶತಕವನ್ನ ಸಿಡಿಸಿದ ರೋಹಿತ್. ಒನ್ ಡೇ ಆರಂಭಿಕನಾಗಿ 30ನೇ ಸೆಂಚುರಿಯನ್ನ ಬಾರಿಸಿದ್ದಾರೆ ಹಿಟ್ ಮ್ಯಾನ್. ಆರಂಭಿಕನಾಗಿ ಅತಿ ಹೆಚ್ಚು ಶತಕವನ್ನ ಸಿಡಿಸಿದ ವಿಶ್ವದ ಎರಡನೇ ಬ್ಯಾಟರ್. ಶ್ರೀಲಂಕಾ ಮಾಜಿ ಆಟಗಾರ ಸನತ್ ಜಯಸೂರ್ಯ ದಾಖಲೆಯನ್ನ ಉಡೀಸ್ ಮಾಡಿದ್ದಾರೆ. 45 ಶತಕ ಸಿಡಿಸಿರುವ ಸಚಿನ್ ತೆಂಡೂಲ್ಕರ್ ಲಿಸ್ಟ್ನಲ್ಲೇ ಫಸ್ಟ್ ರ್ಯಾಂಕ್. ಮಾಸ್ಟರ್ ತೆಂಡೂಲ್ಕರ್ ನಂತರ ಎರಡನೇ ಸ್ಥಾನವನ್ನ ಪಡೆದಿದ್ದಾರೆ ರೋಹಿತ್. ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ 90 ಎಸೆತಗಳನ್ನು ಎದುರಿಸಿದ rohit sharma 7 ಸಿಕ್ಸ್ ಹಾಗೂ 12 ಫೋರ್ಗಳೊಂದಿಗೆ 119 ರನ್ ಅನ್ನ ಬಾರಿಸಿದ್ದಾರೆ. ಈ ಭರ್ಜರಿ ಬ್ಯಾಟಿಂಗ್ನೊಂದಿಗೆ ಹಿಟ್ ಮ್ಯಾನ್ ಏಕದಿನ ಕ್ರಿಕೆಟ್ನಲ್ಲಿ ಹೊಸ ದಾಖಲೆಯನ್ನ ಬರೆದಿದ್ದಾರೆ. ಭರ್ಜರಿ ಸೆಂಚುರಿಯನ್ನ ಸಿಡಿಸುವುದರ ಮೂಲಕ ಒಂದು ದೊಡ್ಡ ಇತಿಹಾಸವನ್ನ ಬರೆದಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ಹಿಟ್ ಮ್ಯಾನ್ 96 ಎಸೆತಗಳಲ್ಲಿ ಶತಕವನ್ನ ಪೂರೈಸಿದ್ರು. ಈ ಶತಕದೊಂದಿಗೆ ಏಕದಿನ ಕ್ರಿಕೆಟ್ನಲ್ಲಿ rohit sharma ಹೆಸರಿಗೆ ವಿಶೇಷವಾಗಿರುವಂತಹ ವಿಶ್ವ ದಾಖಲೆಯೊಂದು ಸೇರ್ಪಡೆಯಾಗಿದೆ. ಕಟಕ್ನಲ್ಲಿ ಮೂಡಿಬಂದಿರುವಂತಹ rohit sharma ಅವರ 32ನೇ ಏಕದಿನ ಶತಕ. ಇನ್ನು ಏಕದಿನ cricket ಮ್ಯಾಚ್ನಲ್ಲಿ 32ನೇ ಶತಕವನ್ನ ಸಿಡಿಸಿ ಈಗ ರೋಹಿತ್ ರೋಹಿಟ್ ಅಂತ ಕರೆಸ್ಕೊಳ್ತಿದ್ದಾರೆ. ಒನ್ ಡೇ ಆರಂಭಿಕನಾಗಿ 30ನೇ ಸೆಂಚುರಿಯನ್ನ ಬಾರಿಸಿದ್ದಾರೆ ಹಿಟ್ ಮ್ಯಾನ್. ಆರಂಭಿಕನಾಗಿ ಅತಿ ಹೆಚ್ಚು ಶತಕವನ್ನ ಸಿಡಿಸಿದ ವಿಶ್ವದ ಎರಡನೆಯ ಬ್ಯಾಟರ್ ಆಗಿದ್ದಾರೆ. ಶ್ರೀಲಂಕಾದ ಮಾಜಿ ಆಟಗಾರ ಸನತ್ ಜಯಸೂರ್ಯ ದಾಖಲೆಯನ್ನ ಪೀಸ್ ಪೀಸ್ ಮಾಡಿದ್ದಾರೆ. 45 ಶತಕ ಸಿಡಿಸಿರುವ ಸಚಿನ್ ತೆಂಡೂಲ್ಕರ್ ಅವರು ಲಿಸ್ಟ್ನಲ್ಲಿ ಫಸ್ಟ್ ರ್ಯಾಂಕ್ನಲ್ಲಿದ್ರೆ, ಮಾಸ್ಟರ್ ತೆಂಡೂಲ್ಕರ್ ನಂತರ ಎರಡನೇ ಸ್ಥಾನವನ್ನ ಪಡೆದಿದ್ದಾರೆ ರೋಹಿತ್.